Welcome to Chinnugiri creations triple four. So ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಮೆಂತೆ ಕಡುಬುನ ನಾನು ಮಾಡಿದ್ದೀನಿ. ಮೆಂತೆ ಕಡುಬು, ಇದಕ್ಕೆ ನಾವು ಚಕೋಲೆ ಅಂತ ಕೂಡ ಕರಿತೀವಿ. ಸೊ ಚಪಾತಿ ತಿನ್ನೋಕೆ ಇಷ್ಟ ಇಲ್ಲ ಅಂದವರು ಈ ಥರ ಮೆಂತೆ ಕಡುಬನ್ನು ಮಾಡ್ಕೊಂಡು ತಿನ್ಬೋದು. ಸೊ ಇದನ್ನು ಹೇಗೆ ಮಾಡೋದು ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಹೇಗೆ ಬಂದಿದೆ ಅಂತ ನೋಡ್ತಾ ಇದ್ದೀರಾ ಅಲ್ಲ, ಸ್ಪೈಸಿಯಾಗಿದೆ. ಸೊ ನೋಡ್ತಾ ಬನ್ನಿ. ನಾನು ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಎಣ್ಣೆ ಮತ್ತು ಸಾಸಿವೆಯನ್ನು ಹಾಕಿದ್ದೀನಿ. ಸೊ ಅದಾದಮೇಲೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬ್ರೌನ್ ಆಗಬೇಕು. ಸೊ ಬ್ರೌನ್ ಬರೋ ತನಕ ಇದನ್ನು ಕೈ ಆಡಿಸಿ ನೆಕ್ಸ್ಟ್ ಇದಕ್ಕೆ ನಾವು ಟೊಮೊಟೊವನ್ನು ಹೆಚ್ಚಿದೆ, ಟಮ್ ಮೂರು ಟೊಮೊಟೊವನ್ನು ಹೆಚ್ಚು ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ಹುಣಸೆಹಣ್ಣನ್ನು ಬಳಸ್ತಿಲ್ಲ. ನೋಡ್ತಾ ಇದ್ದೀರಾ, ಟೊಮೊಟೊ ಸ್ವಲ್ಪ ಬೆಂದರೆ ಸಾಕು. ಸೊ ನೆಕ್ಸ್ಟ್ ಇದಕ್ಕೆ ನಾವು ಮೆಂತೆಯನ್ನು ಹಾಕ್ತಿದ್ದೀನಿ. ನಾನಿಲ್ಲಿ ಎರಡು ಕಟ್ಟಷ್ಟು ಮೆಂತೆಯನ್ನು ತಗೊಂಡಿದ್ದೀನಿ. ಸೊ ಸಣ್ಣದಾಗಿ ಹೆಚ್ಚಿ ಮೆಂತೆಯನ್ನು, ಕಟ್ ಮಾಡಿರೋ ಮೆಂತೆಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ ಇದನ್ನು. ಸೊ ಇದು ಬಾಡಿಸ್ಕೊಂಡಾಗಿದೆ. ನಾನಿಲ್ಲಿ ಗೋಧಿಯನ್ನು ಗೋಧಿ ಹಿಟ್ಟನ್ನು ಸ್ವಲ್ಪ ಕಲಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡ್ತಾ ಇದ್ದೀರಾ ಇಲ್ಲಿ ಇದಕ್ಕೆ ಏನೇನು ಬೇಕು ಅಂತ ಪೌಡರ್ನ ನಾನು ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದರಲ್ಲಿ ಅಚ್ಚ ಖಾರದ ಪೌಡ್ರ್ ಇದೆ, ಮತ್ತು ಸಾಂಬಾರು ಪೌಡ್ರು, ನಾವು ಸಾರಿಗೆ ಯೂಸ್ ಮಾಡೋಂಥ ಸಾಂಬಾರು ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಅರಶಿನವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿದ್ರೆ ಸಾಕು. ಆ ಥರ ಇದನ್ನು ಕೈ ಆಡಿಸ್ಕೊಳ್ಳಿ ಚೆನ್ನಾಗಿ. ಸೊ ಇದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ ಮೆಂತ್ಯ ಸೊಪ್ಪೆಲ್ಲ ಹಾಕಿರೋದ್ರಿಂದ. ನೆಕ್ಸ್ಟ್ ನಾನು ಇದಕ್ಕೆ ಬೇಯಿಸಿರುವಂಥ ಬೇಳೆಯನ್ನು ಇಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಬೆಂದಿರಬೇಕು. ಒಂದು ಕಪ್ಪಷ್ಟು ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇದು ಮೂರು ಕಪ್ಪಷ್ಟು ಆಗುತ್ತೆ ಬೆಂದಮೇಲೆ. ಸೊ ಅದನ್ನು ನೀರೆಲ್ಲ ಇರುತ್ತಲ್ಲ, ಹಾಗಾಗಿ ನೋಡಿ ಒಂದು ಕಪ್ ಹಾಕ್ತಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಎರಡು ಕಪ್ಪನ್ನು ಹಾಕ್ತಿದ್ದೀನಿ. ಒಂದು ಕಪ್ ಬೇಳೆಗೆ ಮೂರು ಕಪ್ಪಷ್ಟು ಈ ಥರ ಆಗಿದೆ ಗೊಜ್ಜು ಥರ. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ನಾನು ಕೈ ಆಡಿಸ್ತಾ ಇದ್ದೀನಿ. ಸೊ ಇದನ್ನು ನಾನು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಅಂದರೆ ಬೇಳೆ ಇನ್ನೂ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಹೊಂದ್ಕೋಬೇಕು, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಇದನ್ನು ಕುದಿಲಿಕ್ಕೆ ಬಿಡಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಡ್ತಾ ಇದ್ದೀನಿ ನಾನಿಲ್ಲಿ.
ಸೊ ಪಾಸ್ಟಾ, ಮ್ಯಾಗಿ ಈ ಥರ ತಿನ್ನುವಂಥ ಮಕ್ಕಳಿಗೆ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಗಳಲ್ಲಿ ತುಂಬ ಇಷ್ಟಪಟ್ಟು ಮಕ್ಕಳು ಇದನ್ನು ಲಂಚ್ ಬಾಕ್ಸ್ಗೆ ತಗೊಂಡು ಹೋಗ್ತಾರೆ. ನೋಡಿ, ಈ ಥರ ಕುದೀತಿದೆ. ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಮತ್ತು ಆಮೇಲೆ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಕುದಿಬೇಕು ಇವಾಗ. ನೆಕ್ಸ್ಟ್ ನಾನಿಲ್ಲಿ ಚಪಾತಿಯನ್ನು ಲಟ್ಟಿಸಿ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊತೀನಿ. ನಮಗೆ ಈ ಥರ ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಶೇಪ್ ಬೇಕೋ ಅದನ್ನು ಕಟ್ ಮಾಡ್ಕೋಬೋದು. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಬೆಲ್ಲನ ಹಾಕಿದ್ರೆ ಸಾಕು. ಇದನ್ನು ಕುದಿಯೋದಕ್ಕೆ ಬಿಡಿ. ಇವಾಗ ಕುದೀತಾ ಇದೆ ನೋಡಿ. ಇವಾಗ ಇದಕ್ಕೆ ನಾನು ಇವಾಗ ಕಟ್ ಮಾಡಿರುವಂಥ ಚಪಾತಿಗಳನ್ನು ಹಾಕ್ತಾಯಿದ್ದೀನಿ. ಸೊ ಕೆಲವರು ಚಪಾತಿನ ಯಾರು ಇಷ್ಟಪಡಲ್ಲ ಅಂಥವ್ರಿಗೆ ಈ ಥರ ಮೆಂತೆ ಕಡುಬು ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ ರೆಸಿಪಿ. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಸೊ ನಿಮಗೆ ಬೇರೆ ಶೇಪ್ ಕೂಡ ಮಾಡ್ಕೋಬೋದು, ಚಿಕ್ಕದಾಗಿ ಉಂಡೆಗಳ ಥರ, ಇಲ್ಲ ಟ್ಯಾಬ್ಲೆಟ್ಸ್ ರೀತಿ ಬರುತ್ತಲ್ಲ ಆ ಥರ ಟ್ಯಾಬ್ಲೆಟ್ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ನಮ್ಗೆ ಯಾವ ಶೇಪ್ ಬೇಕೋ ಆ ಥರ ಚಿಕ್ಕದಾಗಿ ತೆಳು ಇರಬೇಕು. ತುಂಬ ಗಟ್ಟಿ ದಪ್ಪ ಇದ್ದರೆ ಚೆನ್ನಾಗಿ ಅಷ್ಟು ಅನಿಸಲ್ಲ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಸೊ ಇದು ನೋಡಿ, ಇಷ್ಟು ತೆಳು ಮಾಡ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಕುದ್ರೆ ಗಟ್ಟಿ ಆಗುತ್ತೆ. ಸೊ ಈ ಥರ ಕಾಣಿಸ್ತಿದೆ, ನೋಡ್ತಿದ್ದೀರಲ್ಲ. ನಾನು ಕಟ್ ಮಾಡಿರೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಇನ್ನು ನೋಡ್ತಾ ಇದ್ದೀರಾ ಕುದ್ದ ಮೇಲೆ ಎಷ್ಟು ಗಟ್ಟಿಯಾಗಿದೆ ಅಂತ. ಸೊ ಇಷ್ಟಿದ್ರೆ ಸಾಕು. ಸೊ ಲಂಚ್ ಬಾಕ್ಸ್ಗೆ ಕೊಡೋರ್ಗಾದರೆ
ಇಷ್ಟು ತೆಳು ಇದ್ದರೆ ಸಾಕು. ತಣ್ಣಗಾದ್ಮೇಲೆ ಇದು ತುಂಬ ಗಟ್ಟಿಯಾಗತ್ತೆ. ಹಾಗಾಗಿ ತೆಳುನೇ ಇರಲಿ ಬಾಕ್ಸಿಗೆ ಕೊಡೋರಿಗೆ. ಸೊ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.